ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿ ಅನ್ನಿಸ್ಕೊಂಡಿದ್ದಂಥ ಲಕ್ಷ್ಮಿಯವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಇಲ್ಲಿ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ ನಟಿ ಲಕ್ಷ್ಮಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟಿ. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಂತೂ ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆ ನಟಿ ಲಕ್ಷ್ಮಿಯವರಿಗೆ ಸೇರ್ತದೆ. ಇಂಥ ಲಕ್ಷ್ ನಟಿ ಲಕ್ಷ್ಮಿ ಅವರು ಏಕಾಏಕಿ ಇನ್ನಿಲ್ಲ ಅಂದರೆ ನಿಜಕ್ಕೂ ಕೂಡ ಆಘಾತ ಸುದ್ದಿ ಅಂತ ಕೂಡ ಹೇಳ್ಬೋದು. ಒಂದು ಎರಡು ಮೂರು ರಿಯಾಲಿಟಿ ಶೋಗಳು ಕನ್ನಡದಲ್ಲಿ ನಡೆಸ್ಕೊಟ್ಟಿದ್ದು ಬಿಟ್ಟರೆ ಮತ್ತೆಲ್ಲೂ ಕೂಡ ಅವರು ಕಾಣಸಿಗಲಿಲ್ಲ. ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಕೂಡ ಚಿತ್ರರಂಗದ ಅಂತರನೇ ಕಾಯ್ದಿರಿಸ್ಕೊಂಡು ಸದ್ಯ ಅವ್ರಿಗೀಗ ಎಪ್ಪತ್ತೈದು ವರ್ಷ ಆಗಿದೆ. ಆ ನಟಿ ಜೂಲಿ ಲಕ್ಷ್ಮಿ ಅಂದರೆ ಎಲ್ಲರೂ ಕೂಡ ಆಗ ಫೇಮಸ್ ಅಂತ ಹೇಳ್ಬೋದು. ಗಾಳಿ ಮಾತು, ನಾನಿನ್ನ ಬಡ ಬಿಡಲಾರೆ, ಜೂಲಿ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಮತ್ತು ಆಗಿನ ಸಂದರ್ಭ ಹಾಟ್ ಆ್ಯಂಡ್ ಬೋಲ್ಡ್ ಆಗಿದ್ದಂಥ ನಟಿ ಏಕಾಏಕಿ ಕಣ್ಮರೆಯಾಗಲು ಕೂಡ ಕಾರಣ ಇದೆ. ಸದ್ಯ ವೈಯಕ್ತಿಕ ಜೀವನದಲ್ಲಿ ಆಗಿದಂಥ ಬೆಳವಣಿಗೆಗಳು, ಏರಿಳಿತಗಳಿಂದಾಗಿ ಚಿತ್ರರಂಗದ ದೂರ ಉಳಿದ್ರು ಅಂತ ಹೇಳಲಾಗುತ್ತೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸದ್ಯ ಬೇರೆ ಕಂಪನಿಗಳಲ್ಲಿ ಹೂಡಿಕೆ ಮಾಡಿರೋದ್ರಿಂದ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ ಇನ್ನಿಲ್ಲವಾಗಿದ್ದಾರೆ.